ಸ್ನೇಹಿತರೆ, ಪ್ರತಿ ತಿಂಗಳು ಕೇವಲ ಎರಡು ಸಾವಿರ ರೂಪಾಯಿ ಕಟ್ಟೋ ಉಳಿತಾಯವನ್ನು ಕಟ್ಟೋ ಮೂಲಕ ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಸುವರ್ಣಾವಕಾಶ ಇಲ್ಲಿದೆ. ಎರಡು ಸಾವಿರ ರೂಪಾಯಿ ಇಪ್ಪತ್ನಾಲ್ಕು ತಿಂಗಳುಗಳ ಕಂತಿರ್ತದೆ. ನನ್ನ ಹೆಸರು ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು A N Dhanalakshmi lucky draw M D. ಈ ಯೋಜನೆ ಮಾಡಿರೋಂಥ ಉದ್ದೇಶ ಏನು ಅಂತಂದರೆ, ಎಷ್ಟೋ ಜನ ಈ ಇಷ್ಟು ದುಡ್ಡು ಕೊಟ್ಟು ಏನು ಪರ್ಚೇಸ್ ಮಾಡ್ಕೊಳಕ್ಕಾಗಲ್ಲ, ಅವ್ರ ಕನಸುಗಳನ್ನ ನನಸು ಮಾಡ್ಕೊಳಕ್ಕಾಗಲ್ಲ. ಹಂಗಾಗಿ ಬರೀ ಎರಡು ಸಾವಿರ ರೂಪಾಯಿ ಕಟ್ಟೋದ್ರಿಂದ ಅವರು car, bike, fridge fridge sofa, site, bike, electrical bike, ಪ್ರತಿಯೊಂದು ಬೆಳ್ಳಿ ಸಾಮಾನು, ನೆಕ್ಲೇಸು ಪ್ರತಿಯೊಂದನ್ನು ಪಡ್ಕೊಬೋದು. ಒಂದ್ಸಲಿ ಲಕ್ಕಿ ಡ್ರಾನಲ್ಲಿ ಅವ್ರು ವಿನ್ ಆದರು ಅಂತಂದರೆ ಮತ್ತೆ ನಾವು ಅವರು ಹಣ ಕಟ್ಟಬೇಕಾಗಿಲ್ಲ. ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ಈ ಲಕ್ಕಿ ಡ್ರಾನಲ್ಲಿ ಪ್ರತಿ ತಿಂಗಳು ಇಪ್ಪತ್ನಾಲ್ಕು ತಿಂಗಳು ಕೂಡ ಇಪ್ಪತ್ನಾಲ್ಕು ಸೈಟು, ಪ್ರತಿ ತಿಂಗಳು ಒಬ್ಬೊಬ್ಬರಿಗೆ ಒಂದೊಂದು ಸೈಟು ಲಕ್ಕಿ ಡ್ರಾನಲ್ಲಿ ಕೊಡ್ತಾ ಇದ್ದೀವಿ ವಿನ್ ಆದಂಥವ್ರಿಗೆ. ಇದು ನಮ್ಮದೇ ಓನ್ ಪ್ರಾಜೆಕ್ಟು. ಯಾರೆಲ್ಲ ಎರಡು ಸಾವಿರ ಕೊಟ್ಟು ಈ ಉಳಿತಾಯ ಯೋಜನೆಯಲ್ಲಿ ಜಾಯ್ನ್ ಆಯ್ತಾರೋ ಅವರು ಪ್ರತಿ ತಿಂಗಳು ಫ್ರೀ ಗಿಫ್ಟು ಅಂತ ಹೇಳ್ಬಿಟ್ಟು ಐವತ್ತು ಜನಿಗೆ ನಾವು ಅವ್ರ ಅವ್ರ ಲಕ್ಕಿ ನಂಬರ್ನ ಹಾಕ್ಬಿಟ್ಟು ಡ್ರಾ ಮಾಡ್ತಾ ಇದ್ದೀವಿ. ಗ್ರ್ಯಾಂಡ್ ಲಾಂಚಿಂಗು ಇಪ್ಪತ್ತ್ಮೂರನೇ ತಾರೀಕು ಮಾಡಿದ್ವಿ ಮಾರ್ಚ್ ತಿಂಗಳಲ್ಲಿ. ಆವತ್ತಿನ ದಿವಸ ಇಬ್ಬರಿಗೆ ಗೋಲ್ಡ್ ರಿಂಗ್ ಹೊಡಿತು, ನೀಲಕಂಠ ಮತ್ತು ಪ್ರಿಯಾ ಅಂತ ಹೇಳ್ಬಿಟ್ಟು ಇಬ್ಬರು ಗೋಲ್ಡ್ ಮತ್ತು ಫಿಫ್ಟಿ ಫ್ರೀ ಗಿಫ್ಟ್ ಲಾಂಚ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಈ ಲಕ್ಕಿ ಡಿಪ್ನ ಭಾಗ್ಯಶಾಲಿಗಳು ನೀವು ಆಗಬೇಕು ಅಂತಂದರೆ ಇಂದೇ ನಮ್ಮೊಂದಿಗೆ ಸೇರ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಧನ್ಯವಾದಗಳು.